ಒಳ್ಳೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನೋಡಿ ನಾವು ಪ್ರೋತ್ಸಾಹ ನೀಡ್ತೇವೆ. ಹೀಗೆ ಒಂದಾಗಿ ನೀವು ಹೋಗಿ ರಾಜ್ಯದ ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನವನ್ನು ಕೊಡ್ರಿ ಹೊರತಾಗಿ ನಾವು ಅಭಿವೃದ್ಧಿ ಬಿಟ್ಟು ಮಾತನಾಡಿದರೆ ಖಂಡಿತವಾಗಿ ಜನ ಎಂದು ನಮಗೆ ಮೆಚ್ಚೋದಿಲ್ಲ.
ಕಾಂಗ್ರೆಸ್ನಲ್ಲಿ KPCC ಅಧ್ಯಕ್ಷರ ಬದಲಾವಣೆ ಕೂಗು ಹೆಚ್ಚಾಗ್ತಾ ಇರೋ ಬೆನ್ನಲ್ಲೇ DK Shivakumar ಅವರ ಹೇಳಿಕೆಗಳು, ಅವರು ನಡ್ಕೊಳ್ತಾ ಇರೋ ರೀತಿಗಳು ಕೂಡ ಒಂದಷ್ಟು ಚರ್ಚೆಗೆ ಕಾರಣ ಆಗ್ತಾ ಇರೋದು ಅಷ್ಟೇ ಸತ್ಯ. ಈಗ ರೀಸೆಂಟ್ ಆಗೇನೆ KPCC ಪಟ್ಟವನ್ನ ಅಲಂಕರಿಸಿಕೊಂಡು 5 ವರ್ಷ ಕಂಪ್ಲೀಟ್ ಮಾಡಿದ್ದಾರೆ. ಈಗ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯೋ ಸುಳಿವನ್ನು ಕೂಡ ಕೊಟ್ಟಿದ್ದಾರೆ. ಇದರ ಹಿಂದೆ ಡಿಕೆಯ ಲೆಕ್ಕಾಚಾರ ಕೂಡ ಬಹಳಷ್ಟಿದೆ ಅನ್ನೋದನ್ನ ನಾವಿಲ್ಲಿ ಊಹೆ ಮಾಡಿಕೊಳ್ಬಹುದು. KPCC ಅಧ್ಯಕ್ಷ ಸ್ಥಾನದಿಂದ ಮುಕ್ತನಾಗ್ತೀನಿ, ಕಾಯ್ತಾ ಇರಿ ಅಂತ ಹೇಳಿರೋದ್ರಿಂದ ಇದು ಬಿಸಿ ಬಿಸಿ ಚರ್ಚೆಗೆ ಕಾರಣವಾಗ್ತಾ ಇದೆ. ಆದ್ರೆ ಈ DK Shivakumar ಅವರು ಅಧ್ಯಕ್ಷ ಪಟ್ಟದಿಂದ ಇಳಿಯೋದಕ್ಕೂ ಮುಂಚೆ ಶಕ್ತಿ ಪ್ರದರ್ಶನ ಮಾಡ್ತಾರೆ ಅಂತಾನು ಹೇಳಲಾಗ್ತಾ ಇದೆ. ಏಪ್ರಿಲ್ ಅಥವಾ ಮೇನಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಡಿಕೆಶಿ ಆಪ್ತರು ಮುಂದಾಗ್ತಾ ಇದ್ದಾರೆ. ಆದರೆ ಬೆಂಬಲಿಗರು ಆಪ್ತರ ಪ್ಲಾನ್ಗೆ ಇನ್ನೂ ಡಿಕೆಶಿಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ. ಮಧ್ಯ ಕರ್ನಾಟಕದಲ್ಲಿ ಬೃಹತ್ ಸಮಾವೇಶವನ್ನ ನಡೆಸೋದಕ್ಕೆ ಪ್ಲಾನ್ ಕೂಡ ನಡೀತಾ ಇದೆಯಂತೆ. ಎಐಸಿಸಿಯಿಂದ ಅನುಮತಿ ಪಡೆದುಕೊಂಡು ದೊಡ್ಡ ಸಮಾವೇಶವನ್ನ ನಡೆಸೋ ಪ್ರಸ್ತಾಪ ಇದೆ. ಪವರ್ ಶೇರ್ಗೂ ಮುಂಚೆನೆ ಶಕ್ತಿ ಪ್ರದರ್ಶನಕ್ಕೆ ಎಐಸಿಸಿ ಅವಕಾಶವನ್ನ ಮಾಡಿಕೊಡುತ್ತಾ ಅನ್ನೋದನ್ನ ಇಲ್ಲಿ ಕಾದು ನೋಡಬೇಕು. ಹಾಗೇನೆ ಒಂದು ಕಡೆಯಲ್ಲಿ ಡಿಕೆಶಿಯನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅಂತ ಸತೀಶ್ ಜಾರಕಿಹೊಳಿ ಸೇರಿದ ಹಾಗೆ ಪ್ರಭಾವಿ ಸಚಿವರೆಲ್ಲರೂ ಹೈಕಮಾಂಡ್ಗೆ ಪ್ರೆಷರ್ ಹಾಕಿದ್ರು. ಖರ್ಗೆ ಕೂಡ ಎಲ್ಲಾ ರಾಜ್ಯದ ಅಧ್ಯಕ್ಷರ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರು. ಈ ಬೆಳವಣಿಗೆಗಳ ಮಧ್ಯೆ DK Shivakumar ಅವರು ಕೊಟ್ಟಿರುವಂತಹ ಹೇಳಿಕೆ ಕೂಡ ಸದ್ಯದಲ್ಲೇ KPCCಗೆ ಗುಡ್ ಬೈ ಹೇಳ್ತಾರೆ ಅಂತ ಅನ್ಸುತ್ತೆ. ಆದ್ರೆ ಯಾವಾಗ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿತಾರೆ, ಇದರಲ್ಲಿ ಸತೀಶ್ ಜಾರಕಿಹೊಳಿ ಅವರು ಯಾವ ರೀತಿ ಸಕ್ಸಸ್ ಆಗ್ತಾರೆ ಅನ್ನೋದು ಕೂಡ ಕುತೂಹಲಕ್ಕೆ ಕಾರಣ ಆಗಿರೋ ವಿಷಯ. ಹೈಕಮಾಂಡ್ ಮುಂದೆ ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರು ಒಂದು ಪಟ್ಟು ಹಿಡಿದಿದ್ರು. ಒಬ್ಬರಿಗೆ ಒಂದೇ ಹುದ್ದೆ ಕೊಡಬೇಕು, ಡಿಕೆಶಿ ಅವರಿಗೆ ಇರುವಂತಹ 2 ಹುದ್ದೆಗಳು ಬದಲಾವಣೆ ಆಗಬೇಕು, KPCC ಪಟ್ಟವನ್ನ ನನಗೇ ಕೊಡಬೇಕು ಅನ್ನೋ ರೀತಿಯಲ್ಲಿ ಒಂದಷ್ಟು ಪ್ರೆಷರ್ ಹಾಕಿ ಬಂದಿದ್ದಾರೆ. ಡಿಕೆಶಿ ಮಾತ್ರ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿರಲಿಲ್ಲ, ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಆದ್ರೂ ಕೂಡ ಈಗ ರೀಸೆಂಟ್ ಆಗಿ ಇನ್ಮೇಲೆ ನನ್ನ ಹೆಗ್ಲ ಮೇಲಿರೋ ಜವಾಬ್ದಾರಿಯಿಂದ ನಾನು ಮುಕ್ತನಾಗ್ತೀನಿ, ಸ್ವಲ್ಪ ದಿನ ಕಾಯಿರಿ ಅಂತ ಹೇಳಿದ್ದಾರೆ. ಅಂದ್ರೆ KPCC ಪಟ್ಟವನ್ನ ಬಿಟ್ಕೊಟ್ಟ ಮೇಲೆ ಡೈರೆಕ್ಟ್ ಸಿಎಂ ಸ್ಥಾನಕ್ಕೆ ಪಟ್ಟು ಹಿಡಿದು ಕೂತ್ಕೊಳ್ತಾರೆ ಅನ್ನೋದು ಕೂಡ ಈಗ ಚರ್ಚಾ ವಿಷಯ. ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳ ಸಭೆಯಲ್ಲಿ KPCC ಅಧ್ಯಕ್ಷ ಸ್ಥಾನದಿಂದ ಮುಕ್ತನಾಗ್ತೀನಿ, ಕಾಯ್ತಾ ಇರಿ, ಯಾರ್ ಬೇಕಾದ್ರೂ KPCC ಜವಾಬ್ದಾರಿಯನ್ನ ತೆಗೆದುಕೊಳ್ಳಬಹುದು ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಪವರ್ ಶೇರ್ ಗೇಮ್ಗೆ ಡಿಕೆ ಚಾಲನೆ ಕೊಟ್ಟ ಹಾಗೇನೆ ಕಾಣಿಸ್ತಾ ಇದೆ. ಸತೀಶ್ ಜಾರಕಿಹೊಳಿ ತಂತ್ರವನ್ನ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ DK Shivakumar ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕು ಅಂತ ಮೊದಲು ಈ ವಿಚಾರವನ್ನ ಮುನ್ನೆಲೆಗೆ ತಂದವರೇ ಸತೀಶ್ ಜಾರಕಿಹೊಳಿ. ಎರಡು ಹುದ್ದೆಗಳನ್ನ ನಿಭಾಯಿಸ್ತಾ ಇರೋದ್ರಿಂದ ಪಕ್ಷದ ನಿಯಮದ ಪ್ರಕಾರ ಒಬ್ರಿಗೆ ಒಂದೇ ಹುದ್ದೆ, ಹೀಗಾಗಿ ಡಿಕೆಶಿಯನ್ನ ಕೆಳಗಿಳಿಸಬೇಕು ಅನ್ನೋ ಪಟ್ಟು ಹಾಕಿದ್ರು. ಹಾಗೆ ಡಿಕೆ ವಿರುದ್ಧ ಸತೀಶ್ ಜಾರಕಿಹೊಳಿ ಮುಗಿ ಬೀಳೋದಕ್ಕೂ ಕೂಡ ಅನೇಕ ಕಾರಣಗಳು ಕೂಡ ಇರುತ್ತೆ. ಅದರಲ್ಲಿ ಬೆಳಗಾವಿ ರಾಜಕಾರಣಕ್ಕೆ ಅವರು ಹಸ್ತಕ್ಷೇಪ ಮಾಡಿದ್ದು, ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದು, ಹೀಗೆ ಒಂದಷ್ಟು ಪೈಪೋಟಿ ಇಬ್ಬರ ಮಧ್ಯೆ ಇದೆ. ಈ ಆಟದಲ್ಲಿ ಮೇಲ್ನೋಟಕ್ಕೆ ಸತೀಶ್ ಜಾರಕಿಹೊಳಿ ಸಕ್ಸಸ್ ಆದ ಹಾಗೆ ಕಾಣಿಸಿದ್ರು ಕೂಡ ಇದರ ಹಿಂದಿರುವಂತಹ ಡಿಕೆ ಆಟ ಏನು, ಯಾಕೆ ಅನ್ನೋದು ಕೂಡ ಅಷ್ಟೇ ಸ್ಪಷ್ಟವಾಗಿ ಕಾಣಿಸುತ್ತೆ. ನೋಡ್ರಪ್ಪ, ಸಮಯ ಸಂದರ್ಭ ನೋಡ್ಕೊಂಡು ನಮ್ಮ ಪಾರ್ಟಿಯಲ್ಲಿ ಹಂಗಾಗತ್ತೆ. ಖರ್ಗೆ ಸಾಹೇಬ್ರು ಎಐಸಿಸಿ ಅಧ್ಯಕ್ಷರು, ರಾಜ್ಯಸಭೆ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ನಾನು KPCC ಅಧ್ಯಕ್ಷ, ಡಿಸಿಎಂ ಎರಡು ಖಾತೆ ಕೂಡ ನಿರ್ವಹಿಸ್ತಾ ಇದ್ದೀನಿ ಅಂತ ಟಾಂಟ್ ಕೊಟ್ಟಿದ್ರು. ಹಾಗೆ 100 ಕಾಂಗ್ರೆಸ್ ಕಚೇರಿಗಳ ಶಂಕುಸ್ಥಾಪನೆ ಆದ್ಮೇಲೆ ನಾನು ಈ ಜವಾಬ್ದಾರಿಯಿಂದ ಮುಕ್ತನಾಗ್ತೀನಿ ಅಂತಾನು ಹೇಳಿದ್ರು. ರಾಜ್ಯದಲ್ಲಿ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಸೇರಿ ಕೆಲವು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಯೋ ತನಕ KPCC ಅಧ್ಯಕ್ಷರ ಬದಲಾವಣೆಯ ಚರ್ಚೆ ಇಲ್ಲ. ಹೀಗಾಗಿ ಅಕ್ಟೋಬರ್ ತಿಂಗಳ ತನಕ KPCC ಅಧ್ಯಕ್ಷರ ಬದಲಾವಣೆ ಸಾಧ್ಯತೆ ಇಲ್ಲ ಅನ್ನೋದು ಗೊತ್ತಾಗಿದೆ. ಮುಂದಿನ ಒಂದು ತಿಂಗಳಲ್ಲಿ ಕಾಂಗ್ರೆಸ್ನ 100 ಕಚೇರಿಗಳ ಸ್ಥಾಪನೆಗೆ ಶಂಕುಸ್ಥಾಪನೆ ನೆರವೇರುತ್ತೆ. ಇದಾದ್ಮೇಲೆ ಮುಕ್ತನಾಗ್ತೀನಿ, ಯಾರಾದ್ರೂ ಜವಾಬ್ದಾರಿ ತೆಗೆದುಕೊಳ್ಬಹುದು ಅಂತ ಹೇಳಿದ್ರು. ಆದ್ರೆ ಡಿಕೆಶಿ ಆಪ್ತ ಮೂಲಗಳ ಪ್ರಕಾರ 2 ತಿಂಗಳ ಹಿಂದೆಯೇ KPCC ಅಧ್ಯಕ್ಷರ ಬದಲಾವಣೆ ಬಗ್ಗೆ ಮಾತನಾಡಿದ್ರು ಅವರು. ಹೈಕಮಾಂಡ್ ಬಳಿ ಕೂಡ ಈ ಬೇಡಿಕೆಯನ್ನ ಇಟ್ಟಿದ್ರು. ಸೊ DK Shivakumar ಅವರು ಈ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಆಗೋ ತನಕ ಅಧ್ಯಕ್ಷ ಸ್ಥಾನದಲ್ಲೇ ಮುಂದುವರಿರಿ ಅನ್ನೋ ಸೂಚನೆ ಕೊಟ್ಟಿರೋದ್ರಿಂದ ಡಿಕೆ ಈಗ ಈ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟಿರುವಂತಹ ಡಿಕೆಶಿ ಅಧ್ಯಕ್ಷ ಸ್ಥಾನದಿಂದ ಮುಕ್ತನಾದ್ಮೇಲೆ ಸಿಎಂ ಸ್ಥಾನ ಹಿಡಿಯೋ ಸಾಧ್ಯತೆಗಳು ಕಾಣಿಸುತ್ತೆ. ಸಿದ್ದರಾಮಯ್ಯ ಸಿಎಂ ಆಗಿ 2.5 ವರ್ಷ ಆಗೋದನ್ನೇ ಕಾಯ್ತಾ ಇರೋ ಡಿಕೆಶಿ ಸಿಎಂ ಸ್ಥಾನಕ್ಕೆ ಡಿಮ್ಯಾಂಡ್ ಇಡೋ ಎಲ್ಲಾ ಸಾಧ್ಯತೆ ಇದೆ. ಹೈಕಮಾಂಡ್ಗೆ ಡಿಕೆಶಿ ಅಕ್ಟೋಬರ್ ತನಕ ಡೆಡ್ಲೈನ್ ಕೊಟ್ಟಿದ್ದಾರೆ. ನಾನು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿತೀನಿ, ಆಗ ಅಧಿಕಾರ ಹಂಚಿಕೆ ಸೂತ್ರವನ್ನ ಕ್ಲಿಯರ್ ಮಾಡಿ ಅಂತ ಹೇಳಿದ್ದಾರೆ. ಅದರಂತೆ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯೋದಕ್ಕೆ ಒಪ್ಪಿ ದೊಡ್ಡ ಹುದ್ದೆಯನ್ನೇ ಬಾಚಿಕೊಳ್ಳೋದಕ್ಕೆ ಡಿಕೆಶಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿರೋದು. ಟೈಮ್ ಬಂದ ಹಾಗೆ ಟ್ರಬಲ್ ಶೂಟರ್ ಒಂದೊಂದೇ ರಾಜಕೀಯ ದಾಳವನ್ನ ಇಲ್ಲಿ ಪ್ರಯೋಗ ಮಾಡ್ತಿದ್ದಾರೆ. ಮೊನ್ಮೊನ್ನೆ ನೋಡಿದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಒಗ್ಗಟ್ಟಿನ ಪಾಠ ಬೇರೆ ಮಾಡಿದ್ರು. ಡಿಕೆಶಿ ಸಿದ್ದು ಒಟ್ಟಾಗಿ ಹೋದ್ರೆ ಮಾತ್ರ ಕಾಂಗ್ರೆಸ್ಗೆ ಉಳಿಗಾಲ ಅಂತ ಹೇಳಿದ್ರು.
ಸತತವಾಗಿ ವ್ಯಕ್ತಿಗಳಿಗೆ ವ್ಯಕ್ತಿಗೆ ಬೆಂಬಲ ನೀಡಿ ಒಳ್ಳೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡಿ ನಾವು ಪ್ರೋತ್ಸಾಹ ನೀಡ್ತೇವೆ. ಅದಕ್ಕೆ ಅದರ ಲಾಭವನ್ನು ಇವತ್ತು ನಿಮಗೆ ಸಿಕ್ಕಿದೆ. ಅದಕ್ಕಾಗಿ ಇವತ್ತು ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ನು ಕೂಡ ಅನೇಕ ಅವರ ಕಾರ್ಯಕ್ರಮಗಳಿಗೆ ಈ ಭಾಗದಲ್ಲೂ ಮಾಡಿದ್ದಾರೆ, ಎಲ್ಲ ಕಡೆ ಮಾಡಿದ್ದಾರೆ. ಅವರು ವಿಶೇಷವಾಗಿ ಪವರ್ ಮಿನಿಸ್ಟರ್ ಆಗಿ ಇರಿಗೇಷನ್ ಮಿನಿಸ್ಟರ್ ಆಗಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಅನೇಕ ರೀತಿಯಿಂದ ಅವರು ಪಕ್ಷಕ್ಕೆ, ಸರ್ಕಾರಕ್ಕೆ, ಜನರಿಗೆ ಸೇವೆ ಮಾಡಿಕೊಂಡು ದುಡ್ಕೊಂಡು ಬಂದಿದ್ದಾರೆ. ನಾನು ಅವರಿಗೂ ಹಾಗೂ ಸಿದ್ದರಾಮಯ್ಯನವರಿಗೂ ನನ್ನ ವತಿಯಿಂದ, ನಿಮ್ಮ ವತಿಯಿಂದ ಅಭಿನಂದಿಸ್ತೇನೆ. ಹೀಗೆ ಒಂದಾಗಿ ನೀವು ಹೋಗಿ ರಾಜ್ಯದ ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನವನ್ನು ಕೊಡ್ರಿ ಹೊರತಾಗಿ ನಾವು ಅಭಿವೃದ್ಧಿ ಬಿಟ್ಟು ಮಾತನಾಡಿದರೆ ಖಂಡಿತವಾಗಿ ಜನ ಎಂದು ನಮಗೆ ಮೆಚ್ಚೋದಿಲ್ಲ.
ಒಟ್ಟಲ್ಲಿ ಪವರ್ಫುಲ್ DK Shivakumar ಅವರ ನಡೆ ಏನಿದೆ ಇದು ಮುಂದೆ ಏನಾಗಬಹುದು ಅನ್ನೋ ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಅಧ್ಯಕ್ಷ ಸ್ಥಾನ ಬಿಟ್ಕೊಡ್ತೀನಿ ಅಂತ ಹೇಳಿರೋದ್ರಿಂದ ವಿರೋಧಿಗಳಿಗೆ ಒಂದ್ ರೀತಿ ಖುಷಿ ಕೊಟ್ರು ಇದರ ಹಿಂದೆ ಡಿಕೆಯ ಲೆಕ್ಕಾಚಾರ ನಿಜಕ್ಕೂ ಅವರ ವಿರೋಧಿಗಳಿಗೆ ಮರ್ಮಾಘಾತವನ್ನೇ ಕೊಡುತ್ತೆ ಅಂತ ಹೇಳಬಹುದು. ಅಕ್ಟೋಬರ್ ತನಕ ಬದಲಾವಣೆ ಇಲ್ಲ ಸದ್ಯಕ್ಕೆ ಯಾವುದೂನು ಅಂತ ಹೇಳ್ತಾ ಇದ್ದಾರೆ. ನವೆಂಬರ್ ಹೊತ್ತಿಗೆ ಸಿದ್ದರಾಮಯ್ಯನವರು ಸಿಎಂ ಆಗಿ 2.5 ವರ್ಷ ಆಗತ್ತೆ. ಅದಾದ ನಂತರ ಸಾಕಷ್ಟು ಬೆಳವಣಿಗೆಗಳಾಗೋದು ನಿಶ್ಚಿತ ಅಂತಾನು ಹೇಳಲಾಗ್ತಾ ಇದೆ. ಹಾಗೆ ಬಿಜೆಪಿ ನಾಯಕರು ಕೂಡ ಇದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಯಾಕೆಂದ್ರೆ ಅಕ್ಟೋಬರ್ ಹೊತ್ತಿಗೆ DK Shivakumar CM ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಈ ಹಿಂದೆ ಬಜೆಟ್ ನಂತರ ಅಂತ ಹೇಳ್ತಾ ಇದ್ರು. ಸೊ ಈ ಎಲ್ಲ ಬೆಳವಣಿಗೆಗಳು ಇಷ್ಟು ಬೇಗ ಆಗದೆ ಹೋದ್ರೂ ಅಕ್ಟೋಬರ್ ವೇಳೆಗೆ ಇದೆಲ್ಲವೂ ಆಗೋದು ನಿಶ್ಚಿತ ಅಂತಾನೆ ಹೇಳ್ತಾ ಇದ್ದಾರೆ. ಹಾಗೆ ಈಗ ಹನಿ ಟ್ರ್ಯಾಪ್ ಪ್ರಕರಣ ಒಂದು ಸಾಕಷ್ಟು ಸದ್ದು ಮಾಡ್ತಾ ಇದೆ. ಇದ್ರ ಬಗ್ಗೆ R Ashok ಲೇವಡಿ ಕೂಡ ಮಾಡಿದ್ದಾರೆ. R Ashok ಅವರು ಒಂದು ಪೋಸ್ಟ್ ಶೇರ್ ಮಾಡಿಕೊಂಡು ತಮ್ಮ ಮೇಲೆ ಹನಿ ಟ್ರ್ಯಾಪ್ ಪ್ರಯತ್ನ ನಡೆದಿದೆ ಅಂತ ಸದನದಲ್ಲಿ ಆರೋಪ ಮಾಡಿರೋ ಕೆಎನ್ ರಾಜಣ್ಣ ಅವರು ತನಿಖೆಗೆ ಆಗ್ರಹಿಸಿದ್ದಾರೆ. ರಾಜಣ್ಣ ಅವರ ಆರೋಪಕ್ಕೆ ದನಿಗೂಡಿಸಿರೋ ಮತ್ತಿಬ್ಬರು ಸತೀಶ್ ಜಾರಕಿಹೊಳಿ, HC Mahadevappa ಅವರು ಕೂಡ ತನಿಖೆ ಆಗಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಇದಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದರ ಮಧ್ಯೆ ಕನ್ನಡಿಗರಿಗೆ ಕಾಡ್ತಾ ಇರೋ ಯಕ್ಷ ಪ್ರಶ್ನೆ ಏನಪ್ಪಾ ಅಂದ್ರೆ, ಹನಿ ಟ್ರ್ಯಾಪ್ ಜಾಲದ ಬಗ್ಗೆ ಬಹಿರಂಗವಾಗಿ ದನಿ ಎತ್ತಿರೋ ಸಚಿವರೆಲ್ಲರೂ ಸಿಎಂ Siddaramaiah ನವರ ಬಣದಲ್ಲೇ ಗುರುತಿಸಿಕೊಂಡಿರೋದು ಅನ್ನೋದು ಕಾಕತಾಳೀಯಾನ ಅಥವಾ ಇದರ ಹಿಂದೆ ರಾಜಕೀಯ ಷಡ್ಯಂತ್ರ ಏನಾದರೂ ಇದೆಯಾ? ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಇಂಡೈರೆಕ್ಟ್ ಆಗಿ ಡಿಕೆ ಬಣದವ್ರು ಯಾರು ಈ ಆರೋಪ ಮಾಡ್ತಾ ಇಲ್ಲ, ಸಿದ್ದರಾಮಯ್ಯನವರ ಬಣದವರೇ ಆರೋಪ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ ಈ ಆರೋಪವನ್ನ ಡಿಕೆ ಮೇಲೆ ಹೊರಿಸಿ ಅವರ ಮುಂದಿನ ರಾಜಕೀಯ ಹಾದಿಗೆ ಒಂದಷ್ಟು ಅಡೆತಡೆಗಳನ್ನ ತರಬೇಕು, ಅವರ ಇಮೇಜ್ಗೆ ಕಪ್ಪು ಮಸಿಯನ್ನ ಬಳಿಬೇಕು ಅನ್ನೋ ಪ್ರಯತ್ನ ಏನಾದರೂ ನಡೆದಿದ್ಯಾ ಅನ್ನೋ ಅರ್ಥದಲ್ಲಿ ಈ ಥರದ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೊ ತನಿಖೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ತನಿಖೆ ನಂತರ ಸತ್ಯಾಸತ್ಯತೆ ಏನು ಅನ್ನೋದು ಬಯಲಾಗುತ್ತಾ? ಇದು DK Shivakumar ಅವರ ಸಿಎಂ ಕನಸಿನ ಹಾದಿಗೆ ಏನಾದ್ರೂ ತಣ್ಣೀರೆರ್ಚುತ್ತಾ ಅಥವಾ ಡಿಕೆ ಟ್ರಬಲ್ ಶೂಟರ್ ಆಗಿರೋದ್ರಿಂದ ಇದನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಕಾದು ನೋಡಬೇಕು.